ಗೀತಾ ಮಹಾತ್ಮೆ. ಗೀತೆಯ 2ನೇ ಅಧ್ಯಾಯದ 45ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳುತ್ತಾನೆ: ತ್ರೈಗುಣ್ಯ ವಿಷಯಾ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥಃ ನಿರ್ಯೋಗಕ್ಷೇಮ ಆತ್ಮವಾನ್. ಅಂದರೆ ಈ ಎಲ್ಲ ವೇದಗಳು ಪ್ರಪಂಚಕ್ಕೆ ಮತ್ತು ಅದರ ವ್ಯವಹಾರಗಳಿಗೆ ಸಂಬಂಧಿಸಿದವು. ಪ್ರಪಂಚದ ಎಲ್ಲ ವಸ್ತುಗಳು ಸತ್ವ, ರಜಸ್ಸು ಮತ್ತು ತಮಸ್ಸೆಂಬ ಮೂರು ಗುಣಗಳಿಂದ ಮಾಡಲ್ಪಟ್ಟಿವೆ. ಈ ಮೂರು ಗುಣಗಳನ್ನು ಮೀರಿ ಮೇಲೇರುವುದು ಮತ್ತು ಹರ್ಷ ಶೋಕಾದಿ ದ್ವಂದ್ವರಹಿತನಾಗಿ ನಿತ್ಯ ವಸ್ತುವಾದ ಪರಮಾತ್ಮನಲ್ಲಿ ಸ್ಥಿತನಾಗಿ ಯೋಗಕ್ಷೇಮವನ್ನು ಬಯಸದೆ ಅಂತಃಕರಣವನ್ನು ಹತೋಟಿಯಲ್ಲಿಟ್ಟು ಆತ್ಮವಾನಾಗುವುದು ನಿನ್ನ ಗುರಿಯಾಗಿರಬೇಕು. ಗೀತೆಯಲ್ಲಿ ಹೇಳುವುದು ಏನೆಂದರೆ, ವೇದಗಳು ಒಂದು ಸಾಧನ ಮಾತ್ರ. ವ್ಯಕ್ತಿಗೆ ಜ್ಞಾನ, ಕರ್ಮ ಮತ್ತು ಉಪಾಸನೆಯನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗುವ ತಾತ್ವಿಕ ಪುಸ್ತಕಗಳು ಈ ವೇದಗಳು. ವೇದಗಳನ್ನು ಅರ್ಥ ಮಾಡಿಕೊಳ್ಳದೆ ಅಥವಾ ಅದರ ಸಂದೇಶಗಳನ್ನು ಆಚರಣೆಗೆ ತರದೆ ಬರಿದೇ ಅಧ್ಯಯನ ಮಾಡಿದರೆ ಆ ಅಧ್ಯಯನವೆಲ್ಲ ವ್ಯರ್ಥ. ದ್ವಂದ್ವದ ಹುಟ್ಟುಸ್ಥಳವಾದ ಮನಸ್ಸು ಮತ್ತು ಇಂದ್ರಿಯಗಳಿಗೆ ದಾಸನಾಗದೆ ಅವುಗಳನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ತನ್ನ ದೇಹ ಮತ್ತು ದೈಹಿಕ ಸುಖ ಸವಲತ್ತುಗಳಿಗೆ ಲಕ್ಷ್ಯ ಕೊಡದೆ ಎಲ್ಲವನ್ನೂ ಮೀರಿ ಆತ್ಮದಲ್ಲಿ ನೆಲೆ ನಿಂತಹ ವ್ಯಕ್ತಿಯು ಎಲ್ಲ ಪರಿಸ್ಥಿತಿಯಲ್ಲಿಯೂ ಶಾಂತವಾಗಿ, ಸಂತೋಷವಾಗಿ, ನಿರುದ್ವೇಗಿಯಾಗಿರುತ್ತಾನೆ. ಹಾಗೆಯೇ ಭಗವದ್ಗೀತೆಯನ್ನು ಚೆನ್ನಾಗಿ ಓದಿ ಅರ್ಥೈಸಿಕೊಂಡರೆ ಅದು ಒಬ್ಬ ಮನುಷ್ಯನನ್ನು ಮಾನಸಿಕವಾಗಿ ಪರಿಪೂರ್ಣನನ್ನಾಗಿ ಮಾಡಿ ಅವನ ಎಲ್ಲ ಪರಿಶ್ರಮದಲ್ಲೂ ಒಂದು ಸಾಧನವಾಗಿ, ಸೇತುವೆಯಾಗಿ, ಮಾರ್ಗದರ್ಶನವಾಗಿ ನಿಂತು ಯಶಸ್ಸುಗಳಿಸುವಂತೆ ಮಾಡುತ್ತದೆ. ಹರಿ ಓಂ.